ಮಂಡ್ಯ ಜಿಲ್ಲೆಯ ಡಿಸಿಸಿ ಬ್ಯಾಂಕ್ನ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಿಗದಿಯಾಗಿದ್ದು, ಕೃಷಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದರು. ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ತಾಲೂಕಿನ ಅಭ್ಯರ್ಥಿ ಸತೀಶ್, ಮಳವಳ್ಳಿ ಅಭ್ಯರ್ಥಿ ಶಾಸಕ ಪಿಎಂ ನರೇಂದ್ರಸ್ವಾಮಿ, ನಾಗಮಂಗಲ ಕ್ಷೇತ್ರದಿಂದ ಸಚಿನ್ ಚಲುವರಾಯಸ್ವಾಮಿ, ಕೆಆರ್ಪೇಟೆಯಿಂದ ಅಂಬರೀಶ್, ಮದ್ದೂರು ತಾಲೂಕು ವಿಎಸ್ಎಸ್ಎನ್ ಕ್ಷೇತ್ರದಿಂದ ಪಿ ಸಂದರ್ಶ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಮದ್ದೂರು, ಮಳವಳ್ಳಿ ಮತ್ತು ಮಂಡ್ಯ ತಾಲೂಕು ವ್ಯಾಪ್ತಿಯ ಕ್ಷೇತ್ರಕ್ಕೆ ತೈಲೂರು ಚಲುವರಾಜು, ಜಿಲ್ಲೆಯ ಬಳಕೆದಾರರ ಕ್ಷೇತ್ರದಿಂದ ಹಾಲಹಳ್ಳಿ ಅಶೋಕ್, ಜಿಲ್ಲೆಯ ಕೈಗಾರಿಕಾ ಕ್ಷೇತ್ರದಿಂದ ಜೋಗಿಗೌಡ, ಮಂಡ್ಯ ಜಿಲ್ಲೆಯ ಟಿಎಪಿಸಿಎಂಎಸ್ ಕ್ಷೇತ್ರದಿಂದ ದಿನೇಶ್ ಹಾಗೂ ಮನಮುಲ್ ಮಿಲ್ಕ್ ಡಿವಿಷನ್ ಕ್ಷೇತ್ರದಿಂದ ಚಲುವರಾಜು, ಮಿಲ್ಕ್ ಸಬ್ ಡಿವಿಷನ್ ಕ್ಷೇತ್ರದಿಂದ ವಿಜಯಾನಂದ ಮೂರ್ತಿ ಸ್ಪರ್ಧೆ ಮಾಡಲಿದ್ದಾರೆಂದು ವಿವರಿಸಿದರು. ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣ ಕ್ಷೇತ್ರದ ಅಭ್ಯರ್ಥಿ ಆಯ್ಕೆಯನ್ನು ಮುಂದಿನ ದಿನಗಳಲ್ಲಿ ಮಾಡಲಾಗುವುದು ಎಂದರು.
ನವೆಂಬರ್ 2ಕ್ಕೆ ಚುನಾವಣೆ ನಿಗದಿ ಆಗಬಹುದು ಅಂತೇಳಿ ಊಹೆ ಮಾಡಿದ್ದೀವಿ. ಇನ್ನೂ ಚುನಾವಣಾ ಅಧಿಕಾರಿ ಘೋಷಣೆ ಮಾಡಿಲ್ಲ. ಅಡಿಷನಲ್ DC ಅವ್ರನ್ನ ಚುನಾವಣೆ ಅಧಿಕಾರಿಯಾಗಿ ನೇಮಕ ಆಗಿದೆ ಡಿಸಿ ಬ್ಯಾಂಕ್ಗೆ. 4ನೇ ತಾರೀಕು ನವಂಬರ್ ಕೊನೆ ಆಗುತ್ತೆ. ಬಹುತೇಕ ಭಾನುವಾರ ಮಾಡಬೇಕಾಗಿರೋದ್ರಿಂದ ಹಾಲಿಡೇ ದಿವಸ. ಸೊ 4ನೇ ತಾರೀಕಿಂತ ಮುಂಚಿತವಾಗಿ ನವಂಬರ್ ಬರುತ್ತೆ. ಈಗ ನಿನ್ನೆ ಇವತ್ತಿಗೆ ನಿನ್ನೆಗೇನೋ ಲಾಸ್ಟ್ ಡೇಟ್ ಆಗಿದೆ ಇದೆಲ್ಲ ಡೆಲಿಗೇಷನ್ ಫಾರಮ್ಮು.
ಡೆಲಿಗೇಷನ್.
ಇಲ್ಲಿಂದ 50 ದಿವಸನೇನೋ ಇದು ಮಾಡಬೇಕಂತಲ್ಲ, 60 ದಿವಸ.
60 ದಿವಸ.
ಹಾಗಾಗಿ ಇವೆಲ್ಲ ಡೇಟ್ಗಳು ನೋಡಿದಾಗ ಬಹುಶಃ ನವಂಬರ್ 2ನೇ ತಾರೀಕು ಮಾಡೋವಂಥದ್ದು ಸೂಕ್ತವಾದಂಥ ದಿನಾಂಕ. ಅದಕ್ಕೆ ನಮ್ಮ ಪಕ್ಷದಿಂದ, ಇದು ಪಕ್ಷಾತೀತವಾಗಿ ನಡೀತಕ್ಕಂಥ ಚುನಾವಣೆ ಆದರೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಅಂತೇಳಿ ನಾವು ಘೋಷಣೆ ಮಾಡ್ತೀವಿ. ಇದಕ್ಕೇನು ಚಿಹ್ನೆ ಕೊಡಲ್ಲ. ಆದರೆ ಮುಖ್ಯವಾಗಿ ಎಲ್ಲ ತಾಲೂಕಿನಿಂದ ಪ್ಯಾಕ್ಸಿಂದ ಒಬ್ಬೊಬ್ಬರು ಬರ್ತಾರೆ. ಎಲ್ಲ 7 ತಾಲೂಕು TAPCMSಇಂದ ಒಬ್ಬರನ್ನ ಅಭ್ಯರ್ಥಿ ಮಾಡ್ತೀವಿ. ಸೊ 2 ಡಿವಿಷನಲ್ಲಿ, ಸಬ್ ಡಿವಿಷನಲ್ಲಿ ಮಿಲ್ಕ್ ಸೊಸೈಟಿಗಳಿಂದ DC ಬ್ಯಾಂಕ್ಗೆ ಒಂದೊಂದು ಬರ್ತಾರೆ. ಜೊತೆಗೆ ಒಂದು ಜಿಲ್ಲಾ ಕೈಗಾರಿಕಾ ಕ್ಷೇತ್ರದಿಂದ ಒಂದು, ಬಳಕೆದಾರರ ಕ್ಷೇತ್ರದಿಂದ ಒಬ್ಬರು, ಒಟ್ಟು 12 ಸೀಟು ಬರ್ತದೆ.
12.
ಈಗ ಮೊದಲನೇದಾಗಿ ಇವತ್ತಿನ ಅಧ್ಯಕ್ಷರಾದಂಥ DC ಬ್ಯಾಂಕಿನ ಜೋಗಿಗೌಡರು ಜಿಲ್ಲೆಯ ಕೈಗಾರಿಕಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ. ಲಾಸ್ಟ್ ಟೈಮು ಅಲ್ಲಿ ಮಾಡಿದರು. ಸೊ ಈ ವರ್ಷವೂ ಅದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾಯಿದ್ದಾರೆ. ಹಾಗೆಯೇ ಅಶೋಕ್ ಅಂತೇಳಿ ನಮ್ಮ ಆಲೇನಹಳ್ಳಿ ಅಲ್ಲ, ಆಲಹಳ್ಳಿ
ಅಲ್ಲ.
ಹಾಲಿ ನಿರ್ದೇಶಕ.
ಅವರು ಹಾಲಿ ನಿರ್ದೇಶಕರು, ಅವರು ಬಳಕೆದಾರರ ಕ್ಷೇತ್ರದಿಂದ ಅವರು ಸ್ಪರ್ಧೆ ಮಾಡ್ತಾರೆ. ಸೊ ಇನ್ನು 2 ಸಬ್ ಡಿವಿಷನಲ್ಲಿ, ಒಂದು ಪಾಂಡವಪುರ ಸಬ್ ಡಿವಿಷನಲ್ಲಿ ವಿಜೇಂದ್ರ ಮೂರ್ತಿ ಅಂತ ಪಾಂಡವಪುರದವರು, ನಾಗಮಂಗಲ, KR ಪೇಟೆ, ಪಾಂಡವಪುರ, ಶ್ರೀರಂಗಪಟ್ಟಣ 4 ತಾಲೂಕಿನ ಮಿಲ್ಕ್ ಸೊಸೈಟಿ ಮೂಲಕ ಆಯ್ಕೆ ಆಗ್ತಕ್ಕಂಥ ಒಂದು ಇದು. ಅದನ್ನು ವಿಜೇಂದ್ರ ಮೂರ್ತಿ, KR Pete, Srirangapatna
Pandavapura sub division, Mandya sub division.
ನಾಲ್ಕು ತಾಲೂಕಿನಿಂದ ವಿಜೇಂದ್ರ ಮೂರ್ತಿ ಅಂತೇಳಿ ಮಿಲ್ಕ್ ಸೊಸೈಟಿಯಿಂದ ಕಂಟೆಸ್ಟ್ ಮಾಡೋದು, ಅದನ್ನು ಅವರನ್ನು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಇನ್ನು ಮಂಡ್ಯ, ಮಳವಳ್ಳಿ, ಮದ್ದೂರು ಮೂರು ತಾಲೂಕನ್ನು ಚಲುವರಾಜ್ ಅಂತೇಳಿ ನಮ್ಮ ಮದ್ದೂರಿನ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಅವರನ್ನು ಪಕ್ಷ ತೀರ್ಮಾನ ಮಾಡಿದೆ. ಈ ನಾಲ್ಕು ಆದಮೇಲೆ ಒಂದು ಈ ಆಲ್ TAPCMSಇಂದ ಎಲೆಕ್ಟ್ ಆಗುವಂಥದ್ದು ದಿನೇಶ್ ಅಂತೇಳಿ ಕಳೆದ ಬಾರಿ ಸೆಲೆಕ್ಟ್ ಆಗಿದ್ದರು, ಅವರನ್ನೇ ನಿಲ್ಲಿಸ್ತಾ ಇದ್ದೀವಿ ಎಲ್ಲ TAPCMS ವತಿಯಿಂದ. ಐದಾಯಿತು. ಇನ್ನು ಏಳು ತಾಲೂಕಿಗೆ ಏಳು. ಸೊ ಅವು ಅವ್ರವ್ರ ತಾಲೂಕಿನ ಶಾಸಕರುಗಳು ನಿರ್ಧಾರ ಮಾಡ್ತಾರೆ. ಈಗ ಒಂದು ನರೇಂದ್ರ ಸ್ವಾಮಿಯವರೇ ನಿಂತ್ಕೊಳ್ಳೋ ಅಂತ ಚಿಂತನೆ ಮಾಡಿರೋದ್ರಿಂದ ಮಳವಳ್ಳಿ ಅವರೇ ನಿಂತ್ಕೋತಾರೆ. ಸೊ ಮದ್ದೂರಿನಲ್ಲಿ ಸಂದೇಶ್ ಅಂತೇಳಿ ಸಂದರ್ಶ, ಸೊ ಅವನು ಈಗ ಹಾಲಿ ಡೈರೆಕ್ಟ್ರು ಉದಯ್ ಅವರು ಅವರನ್ನೇ ಫೈನಲ್ ಮಾಡಿದ್ದಾರೆ. ಮಂಡ್ಯದಲ್ಲಿ ನಮ್ಮ ಶಾಸಕರು ಅದು ಮೂರು ಬರುತ್ತೆ, ನಮ್ಮ ಇದು ದುದ್ದ ಹೋಬ್ಳಿನೂ ಒಂದು ಸ್ವಲ್ಪ ಬರುತ್ತೆ, ಜೊತೆಗೆ ಕೊತ್ತತ್ತಿ ಭಾಗ ಬರುತ್ತೆ ಶ್ರೀರಂಗಪಟ್ಟಣ ಕ್ಷೇತ್ರ, ನಾನು ಇದು ಮಂಡ್ಯ ತಾಲೂಕು ಬರುತ್ತೆ. ಈ ಮೂರು ಜನ ತೀರ್ಮಾನ ಮಾಡಿ ಸತೀಶ್ ಅಂತ ಲಾಸ್ಟ್ ಟೈಮ್ ಸೋತಿದ್ರು, ಸಾತ್ನೂರು ಸತೀಶ್ ಅಂತೇಳಿ ಪ್ಯಾಕ್ಸಿಂದ ಬರಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಸೊ ಹಾಗೆ ಪಾಂಡವಪುರ ಮತ್ತು ಶ್ರೀರಂಗಪಟ್ಟಣ ಮಾತ್ರ ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ ಅವರು. ಇನ್ನೊಂದು ವಾರ 10 ದಿವಸ ಯೋಚನೆ ಮಾಡಿ. ಪಾಂಡವಪುರದ್ದು ನಮ್ಮ ಕಾಂಗ್ರೆಸ್ಸಿನ ಮುಖಂಡರುಗಳಿದ್ದಾರೆ, ಒಂದು ನಮ್ಮ ಗಂಗಾಧರು ಜಿಲ್ಲಾ ಅಧ್ಯಕ್ಷರು, ತ್ಯಾಗರಾಜು, ನಮ್ಮ MLA ಅವ್ರ ಜೊತೆ ದರ್ಶನ್ ಜೊತೆ ಮಾತನಾಡಿ, ರೇವಣ್ಣ ಮತ್ತು ಭೋಜೇಗೌಡ, ರವಿ ಭೋಜೇಗೌಡ ಇವರೊಂದು ನಾಲ್ಕೈದು ಜನ ಕೂತು ತೀರ್ಮಾನ ಮಾಡಿ ಅದನ್ನು ಸ್ವಲ್ಪ ಟೈಮ್ ತೊಗೊಂಡಿದ್ದಾರೆ. ಶ್ರೀರಂಗಪಟ್ಟಣದಲ್ಲಿ ಯಾವುದೂ ಪ್ರಾಬ್ಲಮ್ ಇಲ್ಲ, ಅವರು ಒಂದು 2-3 ಜನ ಇರೋದ್ರಿಂದ ಕೂರ್ಸಿ ಮಾತಾಡ್ಬಿಟ್ಟು ಫೈನಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವೆರಡನ್ನು ನಾನು ಇವತ್ತು ಘೋಷಣೆ ಮಾಡಲಿಕ್ಕೆ ಆಗ್ತಾಯಿಲ್ಲ. KR ಪೇಟೆ ಅಂಬರೀಷ್ ಅಂತ ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಅಂಬರೀಷನ್ನು ನಾವು ಪ್ಯಾಕ್ಸಿಂದ ಕಣಕ್ಕಿಳಿಸ್ತಾ ಇದ್ದೀವಿ. ಫೈನಲ್ಲಾಗಿ ನಾಗಮಂಗಲ ಸಚಿನ್ ಚಲುವರಾಯಸ್ವಾಮಿ ನಿಲ್ತಾ ಇದ್ದಾರೆ. ಸೊ ಅವ್ರಿಗೆ 7, 5, 12 ಇದನ್ನು ನಾವು ಇವತ್ತು DC ಬ್ಯಾಂಕ್ನಿಂದ ಮುಂದಿನ ನವೆಂಬರ್ 2ಕ್ಕೆ ಚುನಾವಣೆ ಆಗುವಂಥಕ್ಕೆ ಅಭ್ಯರ್ಥಿಗಳು ಎರಡನ್ನು ಬಿಟ್ಟು 10ನ್ನು ನಾವು ಇವತ್ತು ಘೋಷಣೆ ಮಾಡ್ತಾಯಿದ್ದೀವಿ.
ಇದೇ ಸಂದರ್ಭದಲ್ಲಿ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಮದ್ದೂರು ಶಾಸಕ ಕದಲೂರು ಉದಯ್ ಹಾಗೂ ಮೈಶುಗರ್ ಕಾರ್ಖಾನೆಯ ಅಧ್ಯಕ್ಷ ಸಿಡಿ ಗಂಗಾಧರ್, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಜೋಗಿಗೌಡ ಮತ್ತಿತರರು ಹಾಜರಿದ್ದರು.